ತನ್ನ ಸಮಸ್ಯೆಯನ್ನು ಮೆಟ್ಟಿ ನಿಂತ ದೈಹಿಕ ಶಿಕ್ಷಕ. ಮಕ್ಕಳ ಸಾಧನೆಗೆ ಸದಾ ಸಿದ್ಧ ಎಂದ ವೀರರಾಜೇಂದ್ರ. ತನಗೆ ನ್ಯೂನ್ಯತೆ ಇರಬಹುದು, ತಮ್ಮ ಪ್ರತಿಭೆಗೆ ನ್ಯೂನ್ಯತೆ ಇಲ್ಲ. ನನ್ನ ಮಕ್ಕಳು ರಾಜ್ಯ ರಾಷ್ಟ್ರದಲ್ಲಿ ಮಿಂಚಬೇಕು, ಜಿಲ್ಲೆಗೆ ಕೀರ್ತಿ ತರಲೇಬೇಕು, ನಾನು ಎಲ್ಲದಕ್ಕೂ ಸಿದ್ಧ ಎನ್ನುವ ಶಿಕ್ಷಕ ವೀರರಾಜೇಂದ್ರ ಹೆಗಡೆ. ಹೀಗೆ ವೀಲ್ ಚೇರ್ನಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಾ ಮಕ್ಕಳನ್ನ ಹುರಿದುಂಬಿಸುತ್ತಿರುವ ಇವರು ದೈಹಿಕ ಶಿಕ್ಷಕರು. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಹೊಸಂಗಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ತವ್ಯದಲ್ಲಿದ್ದಾರೆ. ಕಳೆದ 11 ವರ್ಷಗಳ ಹಿಂದೆ ಬೈಕ್ ಅಪಘಾತದಲ್ಲಿ ಇವರ ಕಾಲಿನ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಸ್ಪೈನಲ್ ಕಾರ್ಡ್ ಸಮಸ್ಯೆಯಿಂದಾಗಿ ವೀಲ್ ಚೇರ್ಗೆ ಅಂಟಿಕೊಂಡಿದ್ದಾರೆ. ಆದರೂ ತಮ್ಮ ಮಕ್ಕಳನ್ನ ಸಾಧಕರನ್ನಾಗಿ ಮಾಡುವ ಇವರ ಛಲ ಕಮ್ಮಿಯಾಗಿಲ್ಲ.
ನಾನು ಇಲ್ಲಿಗೆ ರೀಸೆಂಟ್ಲಿ ಒಂದು 2 ವರ್ಷದ ಈಚೆಗೆ ಬಂದು ಸೇವೆ ಸೇರಿದ್ದು. ಅದರ ಹಿಂದೆ ಇರುವಂಥ ಶಾಲೆಯಲ್ಲಿ ಡ್ಯೂಟಿ ಮಾಡ್ತಾ ಇರುವ ಸಂದರ್ಭದಲ್ಲಿಯೂ ಬೈಕ್ ಅಪಘಾತದಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರಿ ಆಯಿತು. ಇದು ಆಗಿ ಸಾಧಾರಣ 11 ವರ್ಷ ಕಳೆಯುತ್ತಾ ಬಂತು. ನನಗೆ ಕಟ್ಟ ಕಡೆ ಅಂತ ಹೇಳಿದರೆ ಬೆಡ್ಡಲ್ಲೇ ಇದ್ದು ಜೀವನದ ಪರಿಸ್ಥಿತಿಗಳನ್ನು ತೂಸ್ಕೊಂಡು ಹೋಗಲಿಕ್ಕೆ ಭಾಳ ಪರಿಸ್ಥಿತಿ ಚಿಂತಾಜನಕ ಪರಿಸ್ಥಿತಿಗೆ ಹೋಯಿತು. ಆವಾಗ ಮತ್ತೆ ಏನೋ ಧೃತಿಗೆಡದೆ ಧೈರ್ಯಗೆಡದೆ ಏನೋ ಮಕ್ಕಳೊಟ್ಟಿಗೆ ಇದ್ದರೆ ಏನಾದರೂ ಒಂದು ಸಾಧಿಸ್ಬೋದು ಅನ್ನುವಂಥ ಛಲದಿಂದ ನಾನೇ ಒಂದು ಮನಸ್ಸಿಗೆ ದೃಢವಾದ ನಿರ್ಧಾರ ಮಾಡಿಕೊಂಡು ಇವತ್ತು ನನ್ನ ಮಕ್ಕಳನ್ನು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗುವಂಥ ವ್ಯವಸ್ಥೆಗಳವರೆಗೆ ಮಕ್ಕಳನ್ನು ಕ್ರೀಡಾ ತರಬೇತಿಗೊಳಿಸಿ ಜನತಾ ಪ್ರೌಢಶಾಲೆಯಲ್ಲಿ ನಡೆಯುವಂಥ ಜಿಲ್ಲಾ ಮಟ್ಟಕ್ಕೆ ಕ್ರೀಡಾಕೂಟಕ್ಕೆ ಅಧಿಕಾರಿಯಾಗಿಯೂ ಮತ್ತು ಮಕ್ಕಳನ್ನು ಕರೆದುಕೊಂಡು ಬಂದಿರ್ತೇವೆ.
ಖಾಸಗಿ ವಿದ್ಯಾಸಂಸ್ಥೆಯೊಂದರಲ್ಲಿ ಕ್ರೀಡಾಕೂಟ ಆಯೋಜನೆಯಾಗಿತ್ತು. ಸಾವಿರಾರು ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗಿಯಾಗಿದ್ರು. ಅವರೆಲ್ಲರ ನಡುವೆ ಹೆಚ್ಚಿನ ಗಮನ ಸೆಳೆದಿದ್ದು ವೀರರಾಜೇಂದ್ರ ಹೆಗಡೆಯವರು. ಉಡುಪಿ ಜಿಲ್ಲಾ ಮಟ್ಟದ ಶಾಲಾ ಕ್ರೀಡಾಕೂಟದಲ್ಲಿ ಈ ದೃಶ್ಯಗಳು ಕಂಡು ಬಂದಿದೆ. ಜೆಪಿ ಬಳಕೇರೆ ಎಂಬ ಇನ್ಸ್ಟಾ ಪೇಜ್ನವರು ಈ ದೃಶ್ಯಗಳನ್ನ ಸೆರೆ ಹಿಡಿದಿದ್ದಾರೆ. ತನ್ನ ಅಂಗವೈಕಲ್ಯವನ್ನು ಲೆಕ್ಕಿಸದೆ ತರಬೇತಿ ನೀಡುವ ದೃಶ್ಯ ಮನಸೂರೆಗೊಳ್ಳುತ್ತೆ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.